ದುಂಬುದ ಬಾಕಿಂಡು ಪಂಡೇರು ಎಲ್ಪ ಸಾವಿರ ದೈದು ನೇಟು ಸಾಧಾರಣ ಎನ್ನ ಲೆಕ್ಕೋಡು ಸಾಧಾರಣ ಒಂಜಿ ಐನ್ ಆಜಿ ಏಳು ವರ್ಷ ಕಟ್ತೇನೆ ಬೊಕ್ಕಲ ಪದಿನಾರು ಸಾವಿರ ಒರಿದು.
ಐನೂರ ನಲವತ್ತೈದು ರೂಪಾಯಿ ಜಾಸ್ತಿ ಹೋಗ್ತದೆ. ಆ ಜಾಸ್ತಿ ಹೋದ ಹಣ ಎಲ್ಲಿ ಹೋಗ್ತದೆ, ಏನು ಹೋಗ್ತದೆ ಅಂತ ಇರುವುದು ಹೆಣ್ಮಕ್ಕಳು ಮನೆಯಲ್ಲಿ. ಹೆಣ್ಮಕ್ಕಳು ಇದ್ದರೂ ಪರವಾಗಿಲ್ಲ, ಮನೆಯಲ್ಲಿ ಮನೆಗೆ ಬರುವಾಗಲ್ಲ ಆವಾಗ ನೋಡ್ತೇವೆ. ಮತ್ತೆ ಕೇಸ್ ಹಾಕ್ತೇವೆ ಅಂತ ಹೇಳಿದ್ದಾರೆ. ಕೇಸ್ ಹಾಕಿ ತಿಂಗಳು ಕೊರೋನಾ ಟೈಮಲ್ಲಿ ಯಾರೂ ಹಣ ಕಟ್ಟಿಲ್ಲ. ಅದು ನಮ್ಮ ಮನೆಗೆ ನಮ್ಮ ಸಂಘ ಮೀಟಿಂಗ್ ಆಗುವಲ್ಲಿಗೆ ಬಂದು ನಮ್ಮ ಕುತ್ತಿಗೆ ಹಿಡಿದು ಎಲ್ಲರೂ ಕಟ್ಟಿದ್ದಾರೆ. ಅವಳು ಕರಿಮಣಿ ಅಡವು ಇಟ್ಟು ಎಲ್ಲರೂ ಕಟ್ಟಿದ್ದಾರೆ. ನಾನು ದುಡಿದ ಹಣವನ್ನು ಕೊರೋನಾ ಟೈಮರ್ ಹತ್ರ ಕೇಳಿದ್ದೇನೆ, ಯಾವುದು ಅದು, ಯಾಕೆ ಅಷ್ಟು ಸಾಲ ಬಿದ್ದಿದೆ ಅಂತ. ಅದಕ್ಕೆ ಹೇಳಿದ್ದೇನು ಗೊತ್ತಾ, ಅದು P R K K R K P N P ಪಡ್ಕೆ ಅಂತ ಎಲ್ಲ ಹೇಳಿದ್ದಾರೆ. ಇವರಿಗೆ ಎಲ್ಲರಿಗೂ ಧೈರ್ಯ ಇರಲಿಲ್ಲ, ಈಗ ಅಷ್ಟೇ ಧೈರ್ಯ ಬರ್ತಾ ಇದೆ. ಮುಂದೆ ನಿಂತು ಹೋದ ಮೇಲೆ ಎಲ್ಲರಿಗೂ ಧೈರ್ಯ ಬರ್ತಾ ಇದೆ. ಇನ್ನು ಯಾವತ್ತು ಹಿಂದೆ ಮುಂದೆ ಇಟ್ಟ ಕಾಲನ್ನು ಹಿಂದೆ ಅಂತೂ ತೆಗೆಯುವುದಿಲ್ಲ.
Sanchari Studioದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಪಂಜಿಕಲ್ಲಿಗೆ ಬಂದಿದ್ದೇವೆ.
ಒಂಜಿ ಇರು ವರ್ಷ ಕರಿಂಡು ಎಂಕುಲು ಧರ್ಮಸ್ಥಳ ಸ್ವಸಹಾಯ ಸೇರ್ದು ಇತ್ತೆ ಎಂಕ್ಲೆಗ್ ಬಾರಿ ಟಾರ್ಚರ್ ಆವೊಂದುಂಡು ಅಕ್ಲೆಡ್ದ್. ಒಂಜಿ ತಂಡೊಡು ಪತ್ತ್ ಜನ ಉಲ್ಲ. ಬೊಕ್ಕ ಎಂಕುಲು ಎಂಕ್ ಕಟ್ರೆ ಎಂಕ್ಲೆ ಬಾರಿ ಬಂಗ ಆಪುಂಡು. ಬೊಕ್ಕ ಬೆನಿಯೆರೆ ತೀರುಜಿ, ಎನ್ನ ಗಂಡನೇ ಬೆನಿಯೆರೆ ತೀರುಜಿ, ಎಂಕ್ ಬೆನಿಯೆರೆ ತೀರುಜಿ. ಇತ್ತೆ ಎಂಕ್ ಅಂಚಾದ್ ಎಂಕ್ ಅಕಲ್ನ ಟಾರ್ಚರ್ ತಡೆಯೆರೆ ತೀರುಜಿ. ಅವು ಅಕ್ಲೆನ್ ಇಂಚ ಕಟ್ಟಾವೊಡು, ಎಂಕುಲು ಕೇಸ್ ಪಾಡುವ, ಎಫ್ ಐ ಆರ್ ಮಲ್ಪುವ ಪಂದ್ ಪನೊಂದುಲ್ಲೆರ್ಗೆ ಸುಬ್ರಾಜೆರ್ ಮೇಡಮ್ಮು. ಪಂಡ ಎಂಕಲ್ಡ ಪಾತೆರ್ರೆ ಅಕುಲು ತಿಕ್ಕಿಜೆರ್, ತಂಡೋಡು ಬತ್ತುದು ಪನೊಂದುಲ್ಲೆರ್.
ಇರು ಏತು ವರ್ಷ ನೀರು ಸೊಸೆ ಸಂಘ ಸೇರಿದ?
ಸಾಧಾರಣ ಒಂಜಿ ಇರು ವರ್ಷ.
ಇರು ವರ್ಷದ ಇಂಚ ಇರು ಸಂಘ
ಹಾಂ, ಫಸ್ಟ್ ಸ್ವಸಹಾಯ ಎಂಕಲ್ನ.
ಏತು ಲೋನ್ ದೆತ್ತದಾರೆ ಈತನ ಏತು ಲಕ್ಷ?
ಯಾನ್ ಈತ್ ಸಾಧಾರಣ
ಪತ್ತು ಲಕ್ಷದ ಮಿತ್ತದೇ ಇದ್ದಾರ?
ಹಾಂ ಆತ್ ತೆತ್ತು ದಿಪ್ಪೆ ಅಂದಾಜು.
ಹಾಂ ಹಾಂ. ಈತ ಏತು ಲೋ ಏತು ಲೋನ್ ಬಾಕಿ ಉಂಟು?
ಇತ್ತೆ ಮುರಾನಿ ಒಂಜಿ ಲಕ್ಷೊಡು ಪದ್ರಾಡ್ ಸಾವಿರ ಖರ್ಚು ಮಲ್ತ್ ಕಟ್ಟು ಮಲ್ತೇರು.
ಹ್ಞೂ
ಕಟ್ಟು ಮಲ್ತುದು ಬೊಕ್ಕ ಬಾಕಿದ ಕಾಸು ಕೊರ್ತೇರು. ಪಿ ಆರ್ ಕೆ ಅವು ಉಂದು ಪಂಡ್ದ್ ಪೂರ ಬರೆದು ಪಾಡ್ದೆರ್ ಬೂಕುಡು.
ಹಾಂ ಹಾಂ ಹಾಂ. ಇರು ಡಾಕ್ಯುಮೆಂಟ್ ದಾಲ ಕೊಡ್ತಿದ್ದೀರ?
ಇಜ್ಜಿ, ದಾಲ ಕೊರ್ತಿಜೆರ್.
ದಾಲ ಪ್ರೂಫ್ ಇಜ್ಜಿ, ಸಾಕ್ಷಿ ಇಜ್ಜಿ. ಹಾಂ ಹಾಂ ಹಾಂ.
ಬೊಕ್ಕ
ಕೇಂಡಿಜಾರ ಇರು ದಾಯ ಕಟ್ಟು ಮಲ್ದಿನ ಒಂದು?
ಅವು ದುಂಬುದ ಬಾಕಿಂಡು ಪಂಡೇರು. ಎಲ್ಪ ಸಾವಿರ ದೈದು ನೇಟು ಸಾಧಾರಣ ಎನ್ನ ಲೆಕ್ಕೋಡು ಸಾಧಾರಣ ಒಂಜಿ ಐನ್ ಆಜಿ ಏಳು ವರ್ಷ ಕಟ್ತೇನೆ. ಬೊಕ್ಕಲ ಪದ್ರಾಡ್ ಸಾವಿರ ಒರಿದು ನೈಟ್.
ಎಲ್ಪ ಸ
ಹಾಂ, ಏಳು ವರ್ಷ ಕಟ್ಟದೆ.
ಹಾಂ, ಏಳು ವರ್ಷ ಉಂಟ ಎಲ್ಪ ಸಾವಿರೊಡು ಒರ್ಮೊನುತ್ತಾಯದ ಲೆಕ್ಕ ಕಟ್ಟಿದೆ ಫಸ್ಟಿಗೆ.
ಎಲ್ಪ ಸಾವಿರಡು ಎಲ್ಪ ಸಾವಿರಡು ಏಳು ವರ್ಷ ಕಟ್ಟಿಯಾರು. ಏತು ಯಾರ?
ಹಾಂ ಹಾಂ.
ಐಡ್ದ್ ಬೊಕ್ಕ ಒಂಜಿ ಭಟ್ರು ಉಂದು ಇತ್ತೇರು ಸುಬ್ರ ಸೇವನಿದೆತ್ತಿ ಆರು ಬತ್ತದು ಎನ್ಮ ಒರ್ಮಾನತ್ತ ಚಿಲ್ಲರೆ ಸಾರತ್ತ ಐವ ಸಾರತ್ತ ಇರುವ ಕಟ್ಟೊಂತೀನಿ.
ಹ್ಞೂ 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 ಹ್ಞೂ
ಒರ್ಮಾನತ್ತ ಐವ ಕಟ್ಟರೆ ಬಂಡೇರು ಅಂಚ ಕಟ್ಟೊಂತೆ.
ಹ್ಞೂ ಹ್ಞೂ
ಇಂಕ್ ಅಂದಾಜಿ ಸಾಧಾರಣ ಒಂಜಿ ಆಜಿ ಏಳು ವರ್ಷ ಕಟ್ಟದೇರೆ.
ಏಳು ವರ್ಷ ಕಟ್ಟುನಲ್ಲ ಇರ್ನ ಲೋನ್ ಮುಗಿದಿಜಿ.
ಹಾಂ, ಅಂದಾಜಿ ಎನ್ನ ಪಂಡ ಎಂಕ್ ಐಲು ಓದು ತೀಯರೆ ಎಂಕ್ ಬರವುಜ್ಜಿ.
ಹಾಂ ಹಾಂ ಹಾಂ.
ಅಂಚ ಅದು ಸಂದನು ಸಂದನು ಎನ್ನ ಮನಸ್ಸುಡು ಆಪುಂಡು. ಬೊಕ್ಕಲ ಬೊಕ್ಕಲ ಬೂಕುಡು ಉಂಡು.
ಹ್ಞೂ ಹ್ಞೂ
ಮುರಾನಿ ದೆಪ್ಪುನಾಗ ಆತ್ ಕಟ್ಟು ಮಲ್ತದ್ದು ಪಿ ಆರ್ ಕೆ ಮಾತ ಪಾಡ್ದು ಕೊಡ್ತೀರಿ. ಇತ್ತೆ ಒರ್ಮೊನತ್ತೈವ ರೂಪಾಯಿ ಕಟ್ಟೊಂದುಲ್ಲೆ. ಭಾರಿ ಬಂಗ ಆಪುಂಡು ಎಂಕ್ ಕಟ್ಟೆ.
ಎಲ್ಪ ಸಾರಗಿರಿ ಏತ್ ಕಟ್ಟೊಂತಾರೆ?
ಅವೇ ಫಸ್ಟಿಗೆ ಸಾರತ್ತ ಇರುವ ಹಾಂ ಏಳು ಒಂಜಿ ಆಜಿ ವರ್ಷ.
ಆಜು ವರ್ಷ.
ಹಾಂ ಪಂಡ ಏತ್ ಕಟ್ಟುಂಡಲ ಸಂದ್ಯಾರಿಗೇನೆ ಇಜ್ಜಿ. ಆಜಿ ವರ್ಷ ಅವು ಪಂಡ ಎಂಕ್ ತುಯ್ಯರೆ ಗೊತ್ತಿಜ್ಜಾತೆ ಬರ ಸಾರತ್ತ ಐವ ಪ ಇರುವ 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 ಪತ್ತು ಉಳಿತಾಯ.
ಸಾರತ್ತ ಸಾವಿರದ ಐವತ್ತು ಐವತ್ತು ಉಳಿತ ಇರುವ ಉಳಿತಾಯ ಹತ್ತು ಉಳಿತಾಯ
ಹ್ಞೂ ಅಂಚ ಒಂದು ಆರೆ ಅನಿತ್ತಕ್ಕ ಪನ್ಪುನ ಆರು ಪನೊಂತೇರು ಈರ್ ಈತ್ ಕಟ್ಟುವಾರ್ಲಿಲ್ಲಕ್ಕ ನನಲ ಮುಗ್ಗಿಜಿ ನನಲ ಮುಗ್ಗಿಜಿ ದಾನೆ ಸಂದರಿಗೆ ಏನುಜಿ ಪನೊಂತೇರು. ಬೊಕ್ಕ ಮುರಾನಿ ಎಂಕ್ ಒಂಜಿ ಅಗತ್ಯ ಬುರ್ಂಡು ಐಕ್ ಒಂಜಿ ಲಕ್ಷ ದೆಪ್ಪುನಾಗ ಪದ್ರಾಡ್ ಸಾವಿರ ಕಟ್ಟು ಮಲ್ತದು ಬೊಕ್ಕ ಹಾಕಿದ ಕಾಸು ಕೊಡ್ತೀರಿ.
ಇತ್ತ ಇರುವ ವರ್ಷದಿಂಚ ಇರು ಉಳಿತಾಯ ಕಟ್ಟದಾರೆ, ಈಗ ಬಡ್ಡಿ ಕೊಡ್ತೀರಾ?
ಆ ಕಟ್ಟದೆ ಕಟ್ಟದೆ ಇಜ್ಜಿ ವರ ರಡ್ಡು ಸರ್ತಿ ತಿಕ್ಕುದುಂಡು.
ಕೊಡ್ತೀರಾ?
ವರ ಒಂಜಾರು ಸಾವಿರ ಚಿಲ್ಲರೆ ಲಾಭಾಂಶ ಬೊಕ್ಕ ವರ ಉಳಿತಾಯ ಇಜ್ಜಿ, ಉಳಿತಾಯ ಕೊಡ್ತಿಜ್ಜಿ ಇನಿ ಮುಟ್ಟಲ್ಲ ಇಜ್ಜಿ.
ಅವು ಬೇತೆ ಲಾಭಾಂಶ ಅಂದ ಅವು ಬೇತೆ ಅಂತ ನಾನು ತೀರ್ಮಾನ ಮಾಡ್ತಿದ್ದಾರೆ ಕಟ್ಟುಜಾರ.
ಹಾಂ ನನ ಕಟ್ಟುಜಿ
ಇರ ಉಳಿತಾಯ ಏತುಂಡು?
ಉಳಿತಾಯ ಏತುಂದುಲ ಪನ್ಪುಜೇರು ಎಂಕ್ ತುಯ್ಯರೆ ಗೊತ್ತಿಜ್ಜಿ. ಬೊಕ್ಕ ಮೈ ಉಂದು ಪಂಡೇರು ಜೀವನ ಭದ್ರ ಮಲ್ಪೆರೆ ಏತ್ ಪತ್ತು ಪತ್ತು ಸಾವಿರದ ಅಂದ್ ಐಟ್ ಒಂಜಿ ವರ್ಷ ಕಟ್ ಎನನ್ ಉಂದು ಮಲ್ತೇರು ಬರೆ ಒಂದು ಪೋಯೆರು. ಅವು ಇಂಚಿನ ರಿನ್ವಾಲ್ ರಿನ್ವಾಲ್ ಇಂದು ಪಂಡೇರು.
ಹಾಂ, ರಿನ್ಯೂವಲ್.
ಪತ್ತು ಸಾವಿರ ಪದ್ರಾಡು ಸಾವಿರ ತಿಕ್ಕುಂಡು ಪಂಡೇರು. ತಿಕ್ಕನಾಗ ಎಂಕ್ ತಿಕ್ಕಿನಿ ಎನ್ಮ ಒರ್ಂಬ ಸಾವಿರ ಚಿಲ್ಲರೆ.
ಆತು.
ಐಟ್ ಕೆಲವು ಬೇನಾತುಂಡು ಎಂಕ್ ಕೆಲವು ದೆಟ್ಟು ಮಾತ ಯಾನ್ ಅರ್ಥ ಮಲ್ತೊಂಡೆ ಎಂಕ್ ದಾನೆ ಇಂಚ ಆಂಡ್ ಬರಾವಿಜ್ಜಿ ಎಂಕ್ ಬೊಕ್ಕೊರಡ್ ಕೇಂದ್ ಎಂಕ್ ಸರಿ ಕಟ್ಟು ಕೊರ್ಪುಜೆರು. ಐಕ್ ಸಲಾದ್ ಯಾನ್ ಕಟ್ಟುನಿ ಇಜ್ಜಿ ಪಂದ್ ನಿರ್ಧಾರ ಮಲ್ತದೆ ಇತ್ತೆ.
ಬರವು ಜನಕ್ಲೆ ಜಾಸ್ತಿ ಮೋಸ ಮಲ್ಪಿರತ್ತೆ
ಹಾಂ ಅಂದ್ ಕಟ್ಟಿನಾತಲ ಸಂದರೆಗೆ ಏನು ಚೌರು ತಂಡದ ಆರೆ ಅನಿತಕ್ಕ ಪನ್ಪುನಾರೆ ಎನ್ನಡ ಕೇನು ಅಂತೇರು.
ಹಾಂ.
ಅವು ದಾನೆ ಲೀಲಕ್ಕ ಇರ್ನ ಸಂದುಜಿ ದಾನೆ ಸಂದುಜಿ ಅಕುಲು ಕಟ್ಟಿ ಚೇರ್ನ ಮಲ್ಲೆಜ್ಜಿ ರಡ್ಡ್ ಜನ ಎಂಕುಲು ಕೇಸರಿ ತೂಪ ಅಂದ್ ಪಂದ್ ಪನೊಂದುಲ್ಲೆರ್.
ಹಾಂ ಹಾಂ ತೂವಡ್
ಹಾಂ ಹಾಂ ಪಂಡ ಎಂಕ್ ಇಜ್ಜಿ ತಂಡೋರ್ದು ಎಂಕ್ ಸುದ್ದಿ ಬತ್ತುಂಡು.
ಐಕ್ ಇರ್ದಾದ ಉಂಡದು
ಅಕುಲು ಆಹಾ ಎಂಕ್ ಪಾನ ಬೈಜಿ ಅಕಲ್ನ ಏರ್ನಲ ಸುಬ್ರಾಜೇರ್ನ ಬೈಜಿ ಮೇಡಮ್ನ ಬೈಜಿ ಏರ್ನಲ ಬೈಜಿ.
ಅಕ್ಲೆ ಡೈರೆಕ್ಟ್ ಅಂತ ಜೇರಿದ
ಅಂಚ ತಂಡೋಡು ಪಣಂದುಲ್ಲೇರು ಪಂದ್ ಎಂಕ್ ಸುದ್ದಿ ಬತ್ತದ ಎಂಕ್ಲ ಅಲೆ ಇಲ್ಲ ಪದ್ಮಾವತಿಗ್ಲ. ಅಂಚ ಕೇಸಡು ತೂಪೇರ್ ನಂಡ ಬೊಕ್ಕ ತೂಕ ಅವು ಎಂಕ್ ಯಾನ್ ಕೇಸರಿ ಹಾಂ.
ತೊಂದರೆ ನಮ್ಮ ಕೇಸರಿ ತೂಕಲ್ಲ ಮೇಡಮ್ ಅಂತ ತೊಂದರೆ.
ನಮ್ಮ ಹೆಸರು ಗೀತಾ. ನಮ್ಮ ಸತ್ಯದೇವತೆ ತಂಡ. ನಾವು ಒಟ್ಟಿಗೆ ಹತ್ತು ಜನ ಇದ್ದೇವೆ. ಹತ್ತು ಜನದಲ್ಲಿ ಹತ್ತು ಜನನು ಸಾಲ ತಗೊಂಡಿದ್ದೇವೆ. ಅದರಲ್ಲಿ ಆರು ಆರು ಹೆಸರು ಹಾಕಿದ್ದಾರೆ. ಈಗ ಗಲಾಟೆ ಆದ ನಂತರ ಆರಾರು ಹೆಸರು ಹಾಕಿ, ಸೌಜನ್ಯನ ಗಲಾಟೆ ಆದ ನಂತರ ಆರಾರು ಹೆಸರು ಹಾಕಿ ನಮ್ಮ ಕೈಯಿಂದ ಡಬ್ಬಲ್ ವಸೂಲು ಮಾಡ್ತಾ ಇದ್ದಾರೆ.
ಏನು ಗಲಾಟೆ ಆಯ್ತು? ಹಾಂ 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 ಆರ್ ಎಸ್
ನಮ್ಮ ಸಾಲ ಒಂದೊಂದು ಅಥವಾ ಎರಡೆರಡು ಸಾಲ. ಈಗ ನನ್ನದೇ ನನ್ನದು ನಿಜವಾಗಿ ಎರಡು ಸಾಲ, ಅದರಲ್ಲಿ ಡಬ್ಬಲ್ ಎರಡು ಸಾಲ ಜಾಸ್ತಿ ಹಾಕಿದ್ದಾರೆ. ಯಾವುದಕ್ಕಂತ ಗೊತ್ತಿಲ್ಲ. ಮೊನ್ನೆ ತೊಂಬತ್ತೈದು ಸಾವಿರ ತಗೊಂಡಿದ್ದೇನೆ, ಅದರಲ್ಲಿ ನಾಲ್ಕು ಸಾವಿರ ಚಿಲ್ಲರೆ ಕ ಇದು ಕಟ್ ಮಾಡಿದ್ದಾರೆ. ಕಟ್ಟು ಮಾಡಿ ನನಗೆ ತೊಂಬತ್ತು ಸಾವಿರದ ಆರುನೂರ ಹದಿನಾಲ್ಕು ನನ್ನ ಬ್ಯಾಂಕಿಗೆ ಬಂದಿದೆ. ಭೂ ಪುಸ್ತಕದಲ್ಲಿರೋದು ತೊಂಬತ್ತು ಸಾವಿರದ ಆರುನೂರ ಹದಿನೆಂಟು ಅಂತ ಹಾಕಿದ್ದಾರೆ. ನನ್ನ ಪುಸ್ತಕಕ್ಕೆ ಬಂದಿದ್ದು ಅಷ್ಟು.
ಅಷ್ಟು ಬಂದು ಪುನಃ ಐದು ಸಾವಿರ ಮತ್ತೊಂದು ಏಳ್ನೂರು ರೂಪಾಯಿ ಹಾಕಿದ್ದಾರೆ. ಯಾತಕ್ಕೆ ಅಂತ ಗೊತ್ತಿಲ್ಲ. ಮೊನ್ನೆ ಹೋಗಿ ನೋಡುವಾಗ ಅಷ್ಟೆಲ್ಲ ಇತ್ತು. ಅದಕ್ಕೆ ನಾನು ಕಂತು ಕಟ್ಟಿಲ್ಲ. ಇಷ್ಟರ ತನಕ ಕ್ರಮವಾಗಿ ನಾವು ಕಟ್ತಾ ಇದ್ದೇವೆ. ಈಗ ನಾವು ಕಟ್ಟುವುದಿಲ್ಲ. ಅವರು ನಾವು ಹದಿನೆಂಟು ವರ್ಷ ಆಯಿತು ಸೇರಿ, ಹದಿನೆಂಟು ವರ್ಷ ಹದಿನೆಂಟು ವರ್ಷದಿಂದ ನಿಯತ್ತಾಗಿ ಕಟ್ತಾ ಇದ್ದೇವೆ, ನಿಯತ್ತಾಗಿ ಸಾಲ ತಗೊಂಡಿದ್ದೇವೆ.
ಎಷ್ಟು ವರ್ಷ ಆಯ್ತು? ನೀವು ಎಷ್ಟು ವರ್ಷ ಆಯ್ತು? ಹದಿನೆಂಟು ವರ್ಷ ಆಯ್ತು.
ನಾನು ತಗೊಂಡು ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಎಲ್ಲ ಅದರಲ್ಲೇ ಕಲಿಸಿದ್ದು. ಹಾಂ, ಈಗ ಈ ಥರ ಮಾಡಿದರೆ ನಾವು ಹೇಗೆ ಕಟ್ಟುವುದು? ಬಡ್ಡಿಗೆ ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ. ಅದಲ್ಲದೆ ಈ ಸೌಜನ್ಯನ ಕೇಸ್ ಬಂದಾಗಿಂದ ಬಡ್ಡಿಗೆ ಬಡ್ಡಿಗೆ ಬಡ್ಡಿ ಜಾಸ್ತಿ ಹಾಕಿ ನನ್ನ ನಿಜವಾಗಿ ನನ್ನ ಸಾಲದಲ್ಲಿ ಎರಡು ಸಾವಿರದ ಇನ್ನೂರ ಹತ್ತು ರೂಪಾಯಿ, ಹತ್ತು ರೂಪಾಯಿ ಉಳಿತಾಯಕ್ಕೆ ಹೋಗಲಿ, ಎರಡು ಸಾವಿರದ ಇನ್ನೂರಲ್ಲಿ ಐನೂರ ನಲವತ್ತೈದು ರೂಪಾಯಿ ಜಾಸ್ತಿ ಹೋಗ್ತದೆ. ಆ ಜಾಸ್ತಿ ಹೋದ ಹಣ ಎಲ್ಲಿ ಹೋಗ್ತದೆ, ಏನು ಹೋಗ್ತದೆ ಅಂತ ಗೊತ್ತಿಲ್ಲ. ಅದಕ್ಕೆ ಈಗ ಮೂರು ವಾರ ಆಯಿತು, ಮೂರು ನಾಲ್ಕು ವಾರ ಆಯಿತು. ನಾಲ್ಕು ವಾರದಿಂದ ನನ್ನ ಸಂಘದವರಿಗೆ ಎಲ್ಲರಿಗೆ ಹೇಳಿದ್ದು ನಾನೇ, ಕಟ್ಟುವುದು ಬೇಡ, ಬಡ್ಡಿ ಹಾಕ್ತಾ ಇದ್ದಾರೆ, ಕಟ್ಟುವುದೇ ಬೇಡ ಅಂತ ನಾನೇ ಹೇಳಿದ್ದು. ನನಗೆ ಒಬ್ಬರು ಹೇಳಿದ್ದಾರೆ, ಅವಳೇ ಮುಂದೆ ನಿಂತು ಎಲ್ಲ ಮಾಡಿದೆ ಅಂತ. ನಾನೇ ಮಾಡಿದ್ದು. ಅವರು ಏನು ಮಾಡ್ತಾರೆ ಏನು ಮಾಡಿ, ನಮ್ಮ ಅಧ್ಯಕ್ಷ ಆನಂದ ಅಂತ ಅವರು ಹೇಳಿದ್ದು ಮೊನ್ನೆ, ಯಾರ ಹತ್ರ, ನಮ್ಮ ಪದಾಧಿಕಾರಿ ಹತ್ರ ಹೇಳಿ ಈ ಥರ ಹೇಳಿದ್ದಾಳೆ ಅವಳು, ಈ ಥರ ಮಾಡ್ತಾ ಇದ್ದಾಳೆ, ಸಂಡ ಸಂಘ ಎಲ್ಲ ನಿಲ್ಲಿಸುವುದು ಅವಳು ಅಂತ ಅದಕ್ಕೆ ಹೇಳಿದ್ದು.
ತೂಪ ತೂಪ ಎಂಕುಲು.
ಅವಳನ್ನು ನೋಡ್ತೇವೆ ಅಂತ ಹೇಳಿದ್ದಾರೆ. ಅವರು ನೋಡುವಾಗ ನಾವು ನೋಡ್ತೇವೆ. ನಾವು ಇರುವುದು ಹೆಣ್ಮಕ್ಕಳು ಮನೆಯಲ್ಲಿ, ಹೆಣ್ಮಕ್ಕಳು ಇದ್ದರೂ ಪರವಾಗಿಲ್ಲ, ಮನೆಯಲ್ಲಿ ಮನೆಗೆ ಬರುವಾಗಲ್ಲ ಆವಾಗ ನೋಡ್ತೇವೆ. ಮತ್ತೆ ಕೇಸ್ ಹಾಕ್ತೇವೆ ಅಂತ ಹೇಳಿದ್ದಾರೆ, ಕೇಸ್ ಹಾಕಿ ನೋಡಲಿ.
ಈಗ ಅವರ ಮೇಲೆ ಕೇಸ್ ಉಂಟಲ್ಲ, ಸ್ವಸಹಾಯ ಸಂಘದ ಮೇಲೆ ಕೇಸ್ ಉಂಟಲ್ಲ, ಅದಕ್ಕೆ ಸ್ಟೇ ತಂದಿದ್ದಾರಲ್ಲ, ಯಾಕೆ?
ಅವರ ಮೇಲೆ ಕೇಸ್ ಇದೆ, ಅದು ಅವರ ಕರ್ತವ್ಯ ಅಲ್ಲ. ಅವರ ಹತ್ರ ಹಣ ಇದೆ, ನಮ್ಮ ಹತ್ರ ಹಣ ಇಲ್ಲ.
ಹೌದು ಹೌದು, ಮಾಡ್ಲಿ ಕೇಸ್ ಅಲ್ಲ, ಕೋರ್ಟಲ್ಲಿ ಕಟ್ಟುವ.
ಹಾಂ, ಅದು ಕೇಸ್ ಮಾಡಲಿ, ಕೇಸ್ ಮಾಡಿದ ಮೇಲೆ ನಾವು ನೋಡ್ತೇವೆ. ಇಲ್ಲಾದರೆ ನಾವು ಕಟ್ಟಬೇಕಾ? ನಾವು ಕಟ್ಟುವುದಾದರೆ ನಮಗೆ ಪಾಸ್ ಪುಸ್ತಕ ಮೈನ್, ಮತ್ತು ನಮ್ಮ ಬ್ಯಾಂಕಿಂದು ಎಲ್ಲ ಲೀಸ್ಟ್ ಅದು ತಂದು ಕೊಡಲಿ, ಆಮೇಲೆ ನಾವು ಕಟ್ತೇವೆ.
ಇಲ್ಲಿ ತನಕ ಹದಿನೆಂಟು ವರ್ಷ ಕಟ್ಟಿದ್ದಕ್ಕೆ ಎಲ್ಲ ಲೆಕ್ಕ ತೋರಿಸ್ಬೇಕು,
ಹಾಂ, ಅದೆಲ್ಲ ಲೀಸ್ಟ್ ಬೇಕು ನಮಗೆ. ಹದಿನೆಂಟು ವರ್ಷ ನಾವು ಕಟ್ಟಿದ್ದು, ಹದಿನೆಂಟು ವರ್ಷ ಕಟ್ಟಿದ್ದು, ಉಳಿತಾಯದ್ದು, ಆಮೇಲೆ ನಮಗೆ ಬಡ್ಡಿ ಇದು ಮಾಡಿದ್ದು ಎಲ್ಲ ಹಣದ್ದು ನಮಗೆ ಲೀಸ್ಟ್ ಬೇಕು.
ಉಳಿತಾಯ ಕಟ್ಟಿದ್ದು. ಈಗ ಮೂರು ಮೂರು ವರ್ಷಕ್ಕಿಂತ ಮುಂಚೆ ಈ ಬಿ ಸಿ ಟ್ರಸ್ಟ್ ಆಗುವುದಕ್ಕಿಂತ ಮುಂಚೆ ನಿಮಗೆ ಐದು ಪರ್ಸೆಂಟ್ ಜಾಸ್ತಿ ತಗೊಳ್ತಾ ಇದ್ರು.
ಹಾಂ, ಹೌದು.
ಆಗ ಹದಿನೆಂಟುವರೆ ಅಂತ ಹೇಳ್ತಾ ಇದ್ರು, ಈಗ ಹದಿಮೂರುವರೆ ಮಾಡಿದ್ದಾರೆ. ಈಗ ಐದು ಪರ್ಸೆಂಟ್ ಜಾಸ್ತಿ ತಗೊಂಡಿದ್ದು ಅವರು ವಾಪಸ್ ಕೊಡ್ಬೇಕಲ್ಲ.
ಹದ್ ಹದಿನೈದು ಹದಿಮೂರು ವಾರ ಅಂತ ಹೇಳಿಲ್ಲ, ಹದಿನೈ ಹದಿನೈದು ವಾರ ಅಂತ ಹೇಳಿದ್ದು, ಹದಿಮೂರು ವಾರ ಅಂತ ಹೇಳಿಲ್ಲ.
ಹ್ಮ್ ಹಾ ಹಾ ಅಲ್ಲ, ಅದು ಈಗ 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 ಅವರು ಹೇಳುದು ಈಗ ಹದಿಮೂರುವರೆ ಅಂತ ಅವರು ಹೇಳ್ತಾ ಇದ್ದಾರೆ.
ಈಗ ಹಾಂ ಹಾಂ
ಆ ಮೂರು ವರ್ಷಕ್ಕಿಂತ ಮುಂಚೆ ಅದು ಹದಿನೆಂಟುವರೆ ಇತ್ತು.
ಹಾಂ ಹೌದು
ಹಾ, ಈಗ ಐದು ಪರ್ಸೆಂಟ್ ಅವರು ಜಾಸ್ತಿ ತಗೊಳ್ತಾ ಇರ್ಲಿಲ್ವಾ ಮುಂಚೆ?
ಹೌದು, ಹಾಂ ಕೊಡಬೇಕು.
ಅದು ರಿಟರ್ನ್ ಕೊಡ್ಬೇಕಲ್ಲ ನಮಗೆ, ವಾಪಸ್ ಕೊಡ್ಬೇಕಲ್ಲ.
ನಮಗೆ ಕೊಟ್ಟೇ ಇಲ್ಲ. ನಮಗೆ ಒಂದು ಸಲ ಒಂದು ಸಲ ನಮಗೆ ಎಷ್ಟು ಸಿಕ್ಕಿದೆ?
ಹಾ, ಅದಕ್ಕೆ ಬಡ್ಡಿ ಸಮೇತ ರಿಟರ್ನ್ ಕೊಡ್ಬೇಕು ಅವರು.
ಅದು ಲಾಭಾಂಶ.
ಆ ಲಾಭಾಂಶ ಓಂ ಅದು
ಅದು ಲಾಭಾಂಶ ನಿಮಗೆ ಬೇರೆ
ಅದೊಂದು ನಿಮಗೆ ಮಂಗ ಮಾಡುವ ವಿಧಾನ.
ಅದು ಮಂಗ ಮಾಡುವ ವಿಧಾನನೇ ಅವು ಈ ಅದು
ಅದು ನೀವು ವಾರಕ್ಕೆ ಎರಡು ಸಾವಿರ ಕಟ್ಟಿದ್ರು ಕೂಡ ವರ್ಷದಲ್ಲಿ ಒಂದು ಐನೂರು ರೂಪಾಯಿ ಕೊಟ್ಟರೆ ಅದು ನಿಮ್ಗೆ ಒಂದು ದೊಡ್ಡ ಅಮೌಂಟ್.
ಹೌದು, ಹಾ ದೊಡ್ಡ ಇದು ವಿಶೇಷನೇ. ಅದು ಏನಾಗಿದೆ ಗೊತ್ತಾ, ಈ ಸಲ ಸಿಕ್ಕಿದ್ದು ನಮ್ಮ ಕೊರೋನಾ ಟೈಮಲ್ಲಿ ಆರು ತಿಂಗಳು ಕೊರೋನಾ ಟೈಮಲ್ಲಿ ಯಾರೂ ಹಣ ಕಟ್ಟಿಲ್ಲ. ಅದು ನಮ್ಮ ಮನೆಗೆ ನಮ್ಮ ಸಂಘ ಮೀಟಿಂಗ್ ಆಗುವಲ್ಲಿಗೆ ಬಂದು ನಮ್ಮ ಕುತ್ತಿಗೆ ಹಿಡಿದಿದ್ದಾರೆ, ನಾಳೆನೇ ಕಟ್ಟಬೇಕು ಅಂತ. ಈಕೆ ಒಬ್ಬಳು, ಈಕೆದು ಕರಿಮಣಿ ಅಡವಿಟ್ಟು ಅವರು ಎಲ್ಲರೂ ಕಟ್ಟಿದ್ದಾರೆ. ಅವಳು ಕರಿಮಣಿ ಅಡವಿಟ್ಟು ಎಲ್ಲರೂ ಕಟ್ಟಿದ್ದಾರೆ. ನಾನು ದುಡಿದ ಹಣವನ್ನು ಕೊರೋನಾ ಟೈಮಲ್ಲಿ ಎಲ್ಲೆಲ್ಲಿ ಹೋಗಿ ತೋಟದಲ್ಲಿ ಬೆಂದು ಎಂಟು ಸಾವಿರ ಎಂಟು ಸಾವಿರದ ಐವತ್ತು ರೂಪಾಯಿ ತಂದು ಸೊಸೈ ಕಟ್ಟಿದ್ದೇನೆ. ಮನೆಗೆ ಏನು ತಂದಿಲ್ಲ, ಮನೆಗೆ ನಾನು ಒಬ್ಬಳೇ ಬೆನ್ಬೇಕು, ಮಕ್ಕಳಿದ್ದಾರೆ, ತಾಯಿ ಇದ್ದಾರೆ, ತಂದೆ ಇದ್ದಾರೆ, ಅವರನ್ನು ನೋಡ್ಕೊಳ್ಬೇಕು. ಅದನ್ನೆಲ್ಲ ತಂದು ಅವರಿಗೆ ಕಟ್ಟಿದ್ದೇನೆ. ಆದರೂ ನಮಗೆ ಒಂದು ರೂಪಾಯಿ ಬಿಟ್ಟಿಲ್ಲ, ಒಂದು ರೂಪಾಯಿ ಏನೂ ಸಹಾಯ ಮಾಡಿಲ್ಲ ಕೊರೋನಾ ಇದೆ ಅಂತ.
ಬಡ್ಡಿ ಬಡ್ಡಿ ಆದ್ರೂ ಮನ್ನಾ ಮಾಡಿ ಅಂತ ಕೇಳಿದಕ್ಕೆ ಮಾಡ್ಲಿಲ್ಲ.
ಮ ಬಡ್ಡಿ ಅದೂ ಇಲ್ಲ, ಯಾವುದು ಕೊಟ್ಟಿಲ್ಲ.
ಕಿಟ್ಟು ಕೊಟ್ಟಿದ್ದಾರಾ?
ಕಿಟ್ಟಿ ಏನು ಕಿಟ್ಟ
ಆಶೀರ್ವಾದದಂತೆ, ಅವರದ್ದು ಆಶೀರ್ವಾದ ಅಂತೆ, ಅದೇ ಕಿಟ್ಟು ನಮ್ಗೆ.
ಆಶೀರ್ವಾದ ಮಾತ್ರ. ಅದು ಪುನಃ ಸುರಕ್ಷಾ ಮಾಡ್ಬೇಕಂತೆ, ಆ ನಿರಂತರ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಎಲ್ಲ ಮಾಡಬೇಕು ಅವರಿಗೆ.
ಮೋದಿಯವರಿಗೆ ಕೊಟ್ಟಿದ್ದಾರೆ.
ಅದು ಕೊಡ್ಲಿ, ಅದು ಅವರದ್ದು ಕರ್ತವ್ಯ ಅಲ್ಲ.
ಅಲ್ಲ, ಅವರು
ಅವರು, ನಾನೊಂದು ಮಾತು ಹೇಳ್ತೇನೆ, ಇಷ್ಟರ ತನಕ ನಮಗೆ ಅರಿವಾಗಿಲ್ಲ, ಈಗ ಅರಿವಾಗಿದೆ. ಅದಕ್ಕೆ ನಾವು ಈ ಥರ ಮಾಡಿದ್ದು. ಯಾರು ಬಂದರೂ ಪರವಾಗಿಲ್ಲ, ನಾವು ಕಟ್ಟುವುದಂತೂ ಗ್ಯಾರಂಟಿ ಇಲ್ಲ.
ಈಗ ನೀವು ಎಷ್ಟು ಜನ ಈಗ ತೀರ್ಮಾನ ಮಾಡಿದ್ರಿ ಇಲ್ಲಿ ಈಗ?
ನಾವು
ಎಲ್ಲರೂ
ಹಾ, ಎಲ್ಲರೂ ಅಂದ್ರೆ ಎಷ್ಟು ಜನ ಇದ್ದೀರಾ?
ಎಲ್ಲರೂ
ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇರ್ಬೋದಾ?
ನಾವೊಂದು ಆ,
ಎಷ್ಟು ಸಂಘದವರು
ಆರು ಸಂಘ
ಆರು ಆರು ಸಂಘದವರು ಸೇರಿ ತೀರ್ಮಾನ ಮಾಡಿದ್ದೇವೆ.
ಆರು ತಂಡ
ಯಾವ ಕಾರಣಕ್ಕೂ ಕಟ್ಟಲ್ಲ, ಯಾರು ಮನೆಗೆ ಬಂದರೂ ನಾವು ಬಿಡುವುದಿಲ್ಲ.
ಬಂದಾಗ ವಿಡಿಯೋ ಮಾಡಿ,
ಬ ಬಂದಾಗ ವೀಡು ಮೊನ್ನೆನೇ ಮಾಡಿದ್ದೇನಲ್ಲ,
ಕರೆಕ್ಟಾಗಿ ಮುಖ ಬರ್ಬೇಕು ಅವರದ್ದು ವೀಡಿಯೋ ಮಾಡಿದ್ರೆ.
ಹಾಂ ಮೊನ್ನೆ ಗೊತ್ತಿರಲಿಲ್ಲ, ಇನ್ನು ಬಿಡಲ್ಲ.
ಮುಖ ಬರುವ ಹಾಗೆ ಮಾಡಿ.
ಅವರ ಎದುರಲ್ಲಿ ಎದುರಲ್ಲಿ ಇಟ್ಕೊಂಡ್ರೆ ಆಯ್ತು ಮುಖ.
ಹಾಂ, ಇನ್ನು ಯಾರು ಬಂದರೂ ಅವರ ಮುಖದಲ್ಲಿ ಮುಖದ ಹತ್ತಿರನೇ ಹೋಗಿ ಇದು ಮಾಡ್ತೇನೆ, ನಾನೇ ಮಾಡ್ತೇನೆ. ಅದು ಯಾಕೆ ಗೊತ್ತಾ, ಮೊನ್ನೆ ಅವರು ನನ್ನ ಹೆಸರು ಎತ್ತಿದ್ರಲ್ಲ ಎತ್ತಿದ್ರಲ್ಲ ಇವರ ಸಂಘ ನಿಲ್ಲಕ್ಕೆ, ಇವರ ಆರು ಸಂಘ ನಿಲ್ಲಕ್ಕೆ ನಾನೇ ಕಾರಣ ಅಂತ. ಅದಕ್ಕಾಗಿ ನಾನೇ ಮುಂದೆ ಹೋಗಿ ನಿಲ್ತೇನೆ.
ಒಳ್ಳೆಯದು.
ಹಾಂ,
ಅವರೊಟ್ಟಿಗೆ ನಾವು ಕೂಡ ಇದ್ದೇವೆ.
ನಮ್ಮ ಜೊತೆಗೆ ಅವರು ಇದ್ದಾರೆ, ಇಲ್ಲಂತ ಇಲ್ಲ. ಆದರೆ ಎಲ್ಲರನ್ನು ನಾವು ಫಸ್ಟಿಗೆ ಏನು ಹೇಳಿದ್ದು, ಇವರ ಹತ್ರ ಹೇಳಿದ್ದು, ಹೀಗೆ ಬಡ್ಡಿ ಆಗ್ತಾ ಇದೆ ನಮಗೆ, ಹೀಗೆ ಹೆಸರು ಬೀಳ್ತಾ ಇದೆ, ನಾವು ಸ್ವಲ್ಪ ನೋಡೋಣ ಯಾಕೆ ಅಂತ. ಮೂರು ತಿಂಗಳ ಮೀಟಿಂಗಲ್ಲಿ ಹೋಗಿ ಸುಬ್ರಿಜರ್ ಹತ್ರ ಕೇಳಿದ್ದೇನೆ, ಯಾವುದು ಅದು, ಯಾಕೆ ಅಷ್ಟು ಸಾಲ ಬಿದ್ದಿದೆ ಅಂತ. ಅದಕ್ಕೆ ಹೇಳಿದ್ದೇನು ಗೊತ್ತಾ, ಅದು P R K K R K P N P ಪಡ್ಕೆ ಅಂತ ಎಲ್ಲ ಹೇಳಿದ್ದಾರೆ. ಅಷ್ಟು ಗರ್ವ ಬಂದಿದೆ. ಅಲ್ಲಿ ಅಲ್ಲಿ ನಾನು ಬೈದಿದ್ದೇನೆ, ಅಲ್ಲಿ ಬೈದಿದ್ದೇನೆ. ಇವಳಿಗೆ ಒಂದು ಸಂಘ ಅದು ಬರಲಿಕ್ಕೆ ಆಗಲಿಲ್ಲ, ಇವಳಿಗೆ ಒಂದು ಬರಲಿಕ್ಕೆ ಆಗಿಲ್ಲ, ಐವತ್ತು ಸಾವಿರ ಸಾಲ ಹಾಕಿದ್ದಾಳೆ, ಇವಳಿಗೆ ಬರಲಿಕ್ಕೆ ಆಗಿಲ್ಲ, ಅವಳು ಬರಲ್ಲಲ್ಲ, ಅವಳು ಬರಲ್ಲ, ಅವಳಿಗೆ ಸಾಲ ಇಲ್ಲ ಅಂತ ಮತ್ತೆ ಒತ್ತಾಯ ಮಾಡಿ, ಅಂದರೆ ಇಲ್ಲೂ ಇಲ್ಲಿ ಒಕ್ಕಲಾಗಬೇಕಿತ್ತು, ಅದಕ್ಕೆ ಒತ್ತಾಯ ಮಾಡಿ ಹಾಗೆ ಹೇಳಿ ಅವಳ ಹತ್ರ ನಾವು ಹೇಳಿದ್ದು ಸುಬ್ರಜರ ಹತ್ರ, ಹೀಗೆ ಕಷ್ಟದಲ್ಲಿದ್ದಾಳೆ, ನಾನು ಕಷ್ಟದಲ್ಲಿದ್ದೇನೆ, ಅವಳು ಕಷ್ಟದಲ್ಲಿದ್ದಾಳೆ. ಆದರೆ ಎಷ್ಟು ಟೈಮ್ ಕೊಟ್ಟಿದ್ದಾರೆ, ನಾವು ಎಷ್ಟು ಸಲ ಅವರಿಗೆ ಕಾಲ್ ಮಾಡಿದ್ದೆ, ನಾನು ಕಣ್ಣಲ್ಲಿ ನೀರು ಹಾಕಿದ್ದೇನೆ. ಯಾಕಂದರೆ ಮಗಳ ಇದು ಸೀಮಂತ ಕಾ ಕಾರ್ಯಕ್ರಮ ಹತ್ತಿರ ಬರ್ತಾ ಇದೆ, ನನ್ನ ಹತ್ರ ಕೈಯಲ್ಲಿ ಒಂದು ರೂಪಾಯಿ ಹಣ ಇಲ್ಲ, ಅವಳನ್ನು ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಬಸ್ಸಿಗೆಲ್ಲ ಹಣ ಆಗಬೇಕು, ಇವರ ಧೈರ್ಯದಲ್ಲಿ ಹಾಕಿದ್ದು. ಎಷ್ಟು ಸಲ ಕಾಲ್ ಮಾಡಿದ್ದೇನೆ, ಸುಬ್ರಜರು ಒಂದು ದಿನ ಕಾಲ್ ಎತ್ತಿಲ್ಲ ಗೊತ್ತಾ? ಆ ಥರ ಎಲ್ಲ ಮಾಡಿದರೆ ಇವರು ಬೇಕಾ ನಮಗೆ? ಜನ್ಮ ಕಾಲಕ್ಕೂ ಬೇಡ. ಇನ್ನು ಬಂದರೆ
ಅಲ್ಲ, ಈಗ ಈಗ ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ತಾರೆ ಬೇಗ ಅವರು.
ಯಾರು ಒಂದೇ ಕಾಲ್ ಒಂದೇ ಕಾಲಲ್ಲಿ ರಿಸೀವ್ ಮಾಡ್ತಾರೆ.
ಹಾ, ಒಂದೇ ಕಾಲ್, ಒಂದೇ ಕಾಲ್. ಮೊನ್ನೆ ನಾನು ಮಾಡಿದೆ.
ರಿಸೀವ್ ಮಾಡಿದ್ರೆ ಗ್ಯಾರಂಟಿ.
ಈಗ ನಾವು ಮಾಡಲ್ಲ, ನಮಗೂ ಬೇಕಾಗಿ ಇನ್ನು ಬ್ಲಾಕಲ್ಲಿ ಆಗಿಬಿಡ್ತೇನೆ, ಬ್ಲಾಕ್ ಲಿಸ್ಟ್ ಇನ್ನು ಗ್ಯಾರಂಟಿ ಎಲ್ಲ ನಂಬ್ರನು ಬ್ಲಾಕ್ ಲಿಸ್ಟ್.
ಬ್ಲಾಕ್ ಲಿಸ್ಟಿಗೆ ಹಾಕೋದು.
ಮೇಡಮ್ ಅದು ನಂಬ್ರ ಇಲ್ಲ ನನ್ನ ಹತ್ರ.
ಬೇಕಾದ್ರೆ ಮನೆಗೇನೆ ಬರ್ಬೇಕು ಅವರು.
ಮನೆಗೆ ಬರಬೇಕು, ಇನ್ನು ನಮ್ಮ ನಮ್ಮ ಮನೆಗೆ ಬರಬೇಕು. ಅಂದರೆ ನಾವು ಮೀಟಿಂಗ್ ಆಗುವ ಮನೆಗೆ, ನಮ್ಮ ನಮ್ಮ ಮನೆಗೆ ಬಂದರೆ ಕತ್ತಿಟ್ಕೊಂಡು ಗ್ಯಾರಂಟಿ ಓಡು ಓಡಿಸ್ತೇನೆ, ಬಿಡಲ್ಲ.
ಕೋರ್ಟ್ ನೋಟಿಸ್ ತಗೊಂಡು ಬರ್ಲಿ ಅವರು, ಅವ್ರು ಹಾಗೆ ಬರುವಾಗಿಲ್ಲ.
ಕೋರ್ಟ್ ಕೋರ್ಟ್ ನೋಟಿಸ್ ಎಲ್ಲ ಅವರ ಹತ್ರ ಪ್ರೂಫೇ ಇಲ್ಲಲ್ಲ, ಏನಾದರೂ ಡೂಪ್ಲಿಕೇಟ್ ಮಾಡಿ ತರ್ತಾರೆ ಅಷ್ಟೇ.
ಎಲ್ಲ ಗೊತ್ತಾಗಿದೆ ನಿಮ್ಗೆ, ಸರಿ ಇಲ್ಲ ಅಂತ.
ಓ ನಮಗೆ ಇಲ್ಲ. ನನಗೆ ಹದಿನೆಂಟು ವರ್ಷದಲ್ಲಿ ನಿಜವಾಗಿ ಹೇಳ್ತೇನೆ, ಅವರ ಮುಂದೆ ನಾವು ನಿಂತು ಮಾತನಾಡಿದ್ದೆ ನಾನು ಅಲ್ಲಿ ಮೀಟಿಂಗಲ್ಲಿ.
ಯಾರಿಗೆ ಧೈರ್ಯ ಇರ್ಲಿಲ್ಲ.
ಯಾರಿಗೂ ಧೈರ್ಯ ಇರಲಿಲ್ಲ, ಇವರಿಗೆ ಎಲ್ಲರಿಗೂ ಧೈರ್ಯ ಇರಲಿಲ್ಲ. ಈಗ ಅಷ್ಟೇ ಧೈರ್ಯ ಬರ್ತಾ ಇದೆ, ಮುಂದೆ ನಿಂತು ಹೋದ ಮೇಲೆ ಎಲ್ಲರಿಗೂ ಧೈರ್ಯ ಬರ್ತಾ ಇದೆ. ಇನ್ನು ಯಾವತ್ತು ಹಿಂದೆ ಮುಂದೆ ಇಟ್ಟ ಕಾಲನ್ನು ಹಿಂದೆ ಅಂತೂ ತೆಗೆಯುವುದಿಲ್ಲ ನಾವು.
ಅಲ್ಲ, ರೌಡಿಸಮ್ ಕುಟುಂಬ ಅಲ್ವಾ ಅವ್ರದ್ದು, ಧೈರ್ಯ ಹೇಗೆ ಬರುತ್ತೆ?
ಅವರು ರವ್ ಅವರು ಮಾಡುವುದೇ ರೌಡಿಸಮ್, ಮತ್ತೆ ನಮಗೆ ಈ ಕಷ್ಟ ಕೊಡದೆ ಇರ್ತಾರಾ?